ಬನ್ನಿ ಸರ್, DT sir. ಮನೆ ಕಡೆ ಬಂದ್ಬಿಡಪ್ಪ ಸರ್. ಬನ್ನಿ ಸರ್, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬನ್ನಿ ಸರ್ ಹಿಂಗೆ.
ಅಲುಮೇಲಮ್ಮ ಹಾಗೂ ಗಣ್ಯರಲ್ಲಿ ವಿನಂತಿ. ಕೆಂಪಮ್ಮ, ಹಾಗೆ ಯಶೋದಮ್ಮ ಹಾಗೆ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಮುಂದಿನ BC Sunita. ದಿನಗಳಲ್ಲಿ ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ಅವರು ನೇರವಾಗಿ ನಾಡ ಕಚೇರಿಗೆ ಹೋಗಿ.
ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಪೌತಿ ಖಾತೆ ಆಂದೋಲನ ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು 10,000ರಷ್ಟು ಬಾಕಿ ಇದೆ. ಹಾಗಾಗಿ ನಾವು ಅಲ್ಲಿನೂ ಅರ್ಜಿ ತಗೊಳ್ತಾ ಇದೀವಿ, ತಾಲೂಕು ಆಫೀಸು ನಾಡ ಕಚೇರಿಯಲ್ಲೂ ಸಹ ತಗೊಳ್ತಾ ಇದೀವಿ. ಅದಾಗಿಯೂ ಇನ್ನೂ ಪೆಂಡೆನ್ಸಿ ಇದೆ. ಹಾಗಾಗಿ ನಮ್ಮ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ನಾವು ಈ ಪೌತಿ ಖಾತೆ ಆಂದೋಲನವನ್ನು ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದೊಂದು ವಾರಕ್ಕೊಂದಿನ ಹಮ್ಮಿಕೊಳ್ತಾ ಇದೀವಿ. ಅದೇ ರೀತಿ ಬೇರೆ ಬೇರೆ ದಿನ ಬೇರೆ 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 ವಾರಗಳಲ್ಲಿ ಬೇರೆ ಬೇರೆ ಗ್ರಾಮ ಪಂಚಾಯತಿಯಲ್ಲಿ ಹಮ್ಮಿಕೊಳ್ತಾ ಇದೀವಿ. ಈ ದಿನ ಅದೇ ಪೌತಿ ಖಾತೆ ಅಂದ್ರೆ ತಮಗೆಲ್ಲ ಗೊತ್ತೇ ಇದೆ, ಹೌದಲ್ವಾ? ನಾವು ಜಾಸ್ತಿ ಹೇಳೋದೇನ್ ಬೇಡ. ಯಾರಾದ್ರೂ ಮರಣ ಹೊಂದಿದ್ರೆ ಅವ್ರ ಹೆಸರಲ್ಲಿ RTC ಇದ್ರೆ ಅವರ ವಾರಸುದಾರ ಯಾರ್ಯಾರಿದ್ದಾರೆ ಅವರಿಗೆ ಖಾತೆ ಮಾಡಿಕೊಡುವಂತ ಒಂದು ಕಾರ್ಯಕ್ರಮ. ಈ ಪೌತಿ ಖಾತೆ ಆಂದೋಲನಕ್ಕೆ ಏನಾಗುತ್ತೆ, ಮರಣ ಯಾರು ಹೊಂದಿದ್ದಾರೆ ಅವ್ರದ್ದೊಂದು ಡೆತ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಮ್ಯೂಟೇಷನ್, RTC, ವಂಶವೃಕ್ಷ, ಇಷ್ಟೊಂದು 4 ಡಾಕ್ಯುಮೆಂಟ್ ಇದ್ರೆ ಸಾಕು. ನಮ್ಮ ನಾಡ ಕಚೇರಿಯಲ್ಲಿ ಬಂದು ಕೊಡಬೇಕು, ಬರ್ಬೋದು, ಅಥವಾ ನಮ್ಮ VAಗಳು ಇರ್ತಾರೆ, RIಗಳು ಇರ್ತಾರೆ, DT ಅವರು ಇರ್ತಾರೆ, ಅಲ್ಲಿ ಸಹ ನೀವು ಅರ್ಜಿಗಳನ್ನ ತಂದು ಕೊಡ್ಬೋದು. ಇವತ್ತು ಮ್ಯಾಕ್ಸಿಮಮ್ ಎಷ್ಟಾಗಿದೆ ಅಷ್ಟು ನಾವು ಇಲ್ಲಿ ಕಲೆಕ್ಟ್ ಮಾಡ್ಕೊಳ್ತೀವಿ ಸಾಯಂಕಾಲದವರೆಗೆ. ಇದಾಗಿ ಯಾವ್ದಾದ್ರು ಉಳ್ಕೊಂಡಿದ್ರೆ ನೀವು ನಾಳೆನೂ ಸಹ ನಮ್ಗೆ ಅರ್ಜಿಗಳು ತಂದು ಕೊಟ್ಟು, ನೀವೇನು ಈಗ ಎಲ್ಲ ಬಂದಿದ್ದೀರಾ, ನಮ್ಮ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಎಲ್ಲ ಸದಸ್ಯರು ಇದ್ದೀರಾ, ಗ್ರಾಮದ ಮುಖಂಡರುಗಳು ಇದ್ದೀರಾ, ನೀವು ಬೇರೆ ಬೇರೆ ನಿಮ್ಗೆ ಯಾರು ಪರಿಚಯದವರು ಇದ್ದಾರೆ ಅವ್ರಿಗೆಲ್ಲ ಹೇಳ್ಬೇಕು. ಯಾವ ಈ ಖಾತೆ ಆಗಿಲ್ಲ ಅಂದ್ರೆ ಅವ್ರಿಗೆ ನಿಮ್ಗೆಲ್ಲ ಗೊತ್ತಿದೆ, ಖಾತೆ ಆಗಿಲ್ಲ ಅಂದ್ರೆ ಸಾಕಷ್ಟು ಸೌಲಭ್ಯಗಳು ವಂಚಿತರಾಗ್ತಾರೆ. ಈಗ ದುಡ್ಡು ಬರ್ಬೋದಿರ್ಬೋದು, ಅವ್ರು ಲೋನ್ ತಕ್ಕೋದಿರ್ಬೋದು, ಏನೋ ಅವರು ಸಮಸ್ಯೆಗಳಿಗೆ ಸ್ಪಂದನೆ ಆಗ್ಬೇಕಂದ್ರೆ ಅವ್ರ ಹೆಸರಲ್ಲಿ ಮೊದಲು ಖಾತೆ ಇರ್ಬೇಕು. ಇಲ್ಲ ಕೆಲವೊಂದು ಕೋಡ್ ಮಾಡ್ಕೋಬೇಕಾಗಿರುತ್ತೆ, ಅದಕ್ಕಾದ್ರೂ ಅವ್ರ ಖಾತೆ ಮಾಡ್ಕೊಂಡು ಆಮೇಲೆ ಕೋಡ್ ಮಾಡ್ಕೋಬಹುದು. ಇಂಥವೆಲ್ಲ ಸಮಸ್ಯೆಗೆ ಈಗ ನೋಡಿ, ಫ್ರೂಟ್ಸ್ FID ID creation ಮಾಡ್ತಾ ಇದೀವಿ. ಈಗ ಬರ ಅಂತ ಘೋಷಣೆ ಆಗಿದೆ. ಇದಕ್ಕೆ ಸರ್ಕಾರದಿಂದ ದುಡ್ಡು ಬರ್ಬೇಕಾದ್ರೆ FID ಐಡಿಯನ್ನ ಕ್ರಿಯೇಟ್ ಮಾಡಲೇಬೇಕು. ಆ ಐಡಿ ಕ್ರಿಯೇಟ್ ಇದ್ರೆ ಮಾತ್ರ ಅವ್ರಿಗೆ ದುಡ್ಡು ಬರುತ್ತೆ. ಹಾಗಾಗಿ ನಾವು ಅದನ್ನು ಆಂದೋಲನ ಮಾಡ್ತಾ ಇದ್ದೀವಿ. ಫ್ರೂಟ್ಸ್ ಆಂದೋಲನ ಅಂತ ಏನಿದೆ, ಪ್ರತಿ ಈಗ ಒಂದು 20 ದಿನದಿಂದ ಅದನ್ನು ಮಾಡ್ತಾ ಇದೀವಿ. ಇನ್ನೂ ನಮ್ಮ ತಾಲೂಕಿನಲ್ಲಿ ಪ್ರೋಗ್ರೆಸ್ ಆಗ್ಬೇಕಾಗಿದೆ. ಈಗ ಒಂದು 65% ಪ್ರೋಗ್ರೆಸ್ ಆಗಿದೆ. ಇನ್ನೂ ಕಮ್ಮಿ ಅಂದ್ರೆ ಒಂದು 90% ಅಷ್ಟಾದ್ರೂ ನಾವು ಪ್ರೋಗ್ರೆಸ್ ಆಗ್ಬೇಕು. ಅದೆಲ್ಲ ನಿಮ್ಮ ಅನುಕೂಲಕ್ಕೆ. ಹಾಗಾಗಿ ಯಾರಾದ್ರೂ ಇನ್ನು FID ID create ಮಾಡ್ಕೊಂಡಿಲ್ಲ ಅಂದ್ರೆ ಅದನ್ನು ಸಹ ನೀವು ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಏನಿರ್ತಾರೆ ಅವ್ರ ಹತ್ರ ಬಂದು ನಿಮ್ಮ ಸರ್ವೆ ನಂಬರ್, ಒಂದು ಆಧಾರ್ ಕಾರ್ಡ್ ತಗೊಂಡ್ಬರ್ಬೇಕು, ನಿಮ್ಮ ಹೆಸರಿಗಿರುವಂತ ಸರ್ವೆ ನಂಬರ್ಸ್ ಎಷ್ಟಿದೆ ಅದನ್ನೆಲ್ಲ ತಗೊಂಬಂದ್ರೆ ಅವರು ಒಂದು FID ನಿಮ್ಮ ಹೆಸರಿಗೆ ಎಷ್ಟು RTC ಇರ್ತವೆ, ಪಹಣಿಗಳು ಇರ್ತವೆ, ಅದನ್ನ ಒಂದು ಐಡಿಗೆ ಎಲ್ಲಕ್ಕೂ ಅಟ್ಯಾಚ್ ಮಾಡ್ತಾರೆ. ಸೊ ಅವಾಗ ನಿಮಗೆ ಸರ್ಕಾರದಿಂದ ಏನ್ ಸೌಲಭ್ಯಗಳು ಇದಾವೆ ಅವೆಲ್ಲ ಪಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಆಮೇಲೆ ಪೌತಿ ಖಾತೆ ಆಂದೋಲನಗ ಇನ್ನೂ ಜನ ಸೇರ್ಬೇಕಾಗಿತ್ತು, ಸೇರಿದ್ದೀರಾ, ಇನ್ನೂ ಸಾಕಷ್ಟು ಜನ ಬರ್ಬೇಕಾಗಿದೆ, ಬರ್ತಾರೆ. ನಮ್ಮವ್ರು ಸಾಯಂಕಾಲದವರೆಗೆ ಇದನ್ನ ಇಲ್ಲೇ ಇರ್ತಾರೆ.